ಈಗ ನಿಮ್ಗೆ ಹೈರಾರ್ಕಿ ಎಲ್ಲ ಗೊತ್ತಿದೆ, ಜಿಲ್ಲಾ ಸಮನ್ವಯ ಅಧಿಕಾರಿಗಳು, DS, PD, EOಗಳು ಎಲ್ಲ ಬರ್ತದೆ. ಸೊ ಇಷ್ಟು ಜನ ಮಾಡುವಂತ ಅನ್ಯಾಯ ಇಲ್ಲಿವರೆಗೂ ಗಮನಿಸೇ ಇಲ್ವಾ ಅನ್ನೋದು ಒಂದು ಪ್ರಶ್ನೆ. ಎರಡನೇದು, ಗಮನಿಸಿದ ಮೇಲೆ ನಾವು ತಂದ್ರೂ ಅದ್ರ ಮೇಲೆ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತಂದ್ರೆ ಪ್ರತಿ ದಿನ ಸುಮಾರು 9ರಿಂದ 10 ಲಕ್ಷ ಹಣ ವ್ಯಯವಾಗ್ತಿದೆ. ಇದು ನಮ್ಮ ನೋವು. ಪಂಚಾಯಿತಿ ಅವನು ತೆಗಿತಾ ಇದ್ದಾನೆ ಸರ್, ಒಬ್ಬ ಕಳ್ಳ PDO ತೆಗಿತಿದ್ದಾನೆ. 10 ಲಕ್ಷ ಒಬ್ಬ ವಿಡ್ರಾ ಮಾಡ್ತಾನೆ ಅಂತಂದ್ರೆ ನಮ್ ಬೆಂಗಳೂರಲ್ಲಿ ಕುಂತ್ಕೊಳ್ಳೋದಕ್ಕೆ ಮನ್ಸೇ ಆಗ್ಲಿಲ್ಲ. ಪ್ರತಿದಿನ ಮಾಡೋ ಕೆಲಸನೇ ಅದು. ಅದನ್ನ ಬಿಟ್ಟು ನಮ್ಮಂತವ್ರು ಬಂದು ಹಗರಣಗಳನ್ನ ಲಿಸ್ಟ್ ಮಾಡಿ ನೋಡಿ, ನಾವು ಜನರಲ್ ಆಗಿ ಚೆಕ್ ಮಾಡಿರೋದು ಸರ್ ಇದು ಕಂಪ್ಲೀಟ್ ಆಗಿ ನಾವೇನಾದ್ರು ಕುಂತ್ಕೊಂಡು ನಮಗೆ ಸಮಯ ಇದ್ದಿದ್ರೆ ಇನ್ನು ಎಷ್ಟು ಗ್ರಾಮ ಪಂಚಾಯತಿಗಳು ಎಷ್ಟು ಕಾಮಗಾರಿಗಳನ್ನ ನಾನು ತೆಗಿಬಹುದಾಗಿತ್ತು ನಿಮ್ಗನ್ಸುತ್ತಾ? ಇದು ನ್ಯಾಯನ? 180 ಕಾಮಗಾರಿಗಳನ್ನ ರಾಘವೇಂದ್ರ 2 ನೈಟಲ್ಲಿ ತೆಗ್ದಿದ್ದೀನಿ ಅಂದ್ರೆ ಒಬ್ಬ ADPC ಎಷ್ಟು ತೆಗಿಬಹುದು? ಇದು ಅನ್ಯಾಯ ಅಲ್ವಾ? raichur ಜಿಲ್ಲೆಗೆ ಅನ್ಯಾಯ ಆಗಿದ್ಯಾ ಇಲ್ವಾ? ನಮ್ಮನ್ನ ಸ್ಟ್ರೈಕ್ ಮಾಡೋದಕ್ಕೂ ಬಿಡೋದಿಲ್ಲ, ನಮ್ಮನ್ನ ಮನವಿ ಕೊಡೋದಕ್ಕೂ ಬಿಡೋದಿಲ್ಲ. ಆಯ್ತು, ಆರಾಮಾಗಿ ಏನೋ ಏನೋ ನಮ್ಮ ಪಾಡಿಗೆ ನಾವು ಕ್ರಮ ಜರುಗಿಸ್ತೀರಿ ಅಂದ್ರೆ ಹೋರಾಟಗಾರರು ಯಾಕೆ, ಪ್ರತಿಭಟನೆ ಯಾಕೆ, ಮೂಲಭೂತ ಹಕ್ಕುಗಳು ಯಾಕೆ? ನಾವು ನಮ್ಮ ಮನೇಲಿ ಇರ್ತೀವಿ, ಒಂದು ಅರ್ಜಿ ಬರೆದ್ಬಿಟ್ಟು ಕೊರಿಯರ್ ಮಾಡ್ಬಿಟ್ಟು ಮನೆ ಇರ್ತೀವಿ. ಎಷ್ಟು ಅರ್ಜಿಗಳು ಬರ್ದಿದ್ದೀವಿ ನಿಮ್ಮ ಆಫೀಸಿಗೆ ಗೊತ್ತಾ ಸರ್? ನಾವು ಕಳೆದ 5 ವರ್ಷದಲ್ಲಿ ಎಷ್ಟು ಅರ್ಜಿ ಇರ್ಬೋದು ಗೊತ್ತಾ? ನಂದು ಒಂದಕ್ಕೂ ಕ್ರಮ ಆಗಿಲ್ಲ, ಒಂದೇ ಒಂದು ಅರ್ಜಿಗೂ ಕ್ರಮ ಆಗಿಲ್ಲ. ಬಟ್ ನಾನು ಲೋಕಾಯುಕ್ತಕ್ಕೆ ಹಾಕಿದ್ದೀನಿ ಬಿಡಿ, ಅದು ಸೆಕೆಂಡ್ರಿ. ಆದ್ರೆ ಆಸ್ ಎ ಎಕ್ಸಿಕ್ಯೂಟಿವ್ ಬಾಡಿ ಏನೋ ಒಂದು ಕೆಲಸ ಮಾಡ್ಬೇಕಲ್ಲ. ಇವತ್ತು ನಾನು ಇಲ್ಲಿ ಬಂದು ಕುಂತಿರೋದೇನೆ ನಿಮ್ಮ ಎಕ್ಸಿಕ್ಯೂಟಿವ್ ಬಾಡಿ ಸಂಪೂರ್ಣವಾಗಿ ಮಲಗಿದೆ ಅಂತ.
ಇಷ್ಟು ಜನ ಬಂದಿಲ್ಲ ಅಂದ್ರೂ ನಾನು ಒಬ್ಬನೇ ಕುಂತ್ಕೊಂಡು ಧರಣಿ ಮಾಡುವಂತ ಮನಸ್ಥಿತಿಯಲ್ಲಿ ನಾನು ಇವತ್ತು ಬಂದಿರೋದು. ಕರ್ನಾಟಕ ರಾಜ್ಯ ನೋಡ್ತಾ ಇದೆ ಸರ್. ಇವತ್ತು ರಾಯಚೂರು ಜಿಲ್ಲೆಯಲ್ಲಿ 15 ಕೋಟಿ ಕಳೆದ 15 ದಿನದಲ್ಲಿ MMS ಅಲ್ಲಿ ಇದೆ, ಇದೆಯಲ್ಲ, ವಿತ್ ಡಾಕ್ಯುಮೆಂಟ್ಸ್ ಇದೆ. ಇದನ್ನ ಕ್ರಮ ಜರುಗಿಸೋದಕ್ಕೆ ಎಷ್ಟು ದಿನ ಬೇಕು ಅಂತ ಹೇಳ್ಬಿಡಿ, ನನ್ನ ಧರಣಿನ ಬಿಡ್ತೀನಿ. ಮತ್ತೆ ನನಗೆ 3 ತಿಂಗಳು ಬೇಕು, 4 ತಿಂಗಳು ಬೇಕು, ಬೇಕಾದ್ರೆ ಇಲ್ಲೇ ಇದು ಬಿಡ್ತೀವಿ ನಾವು. ಆಮೇಲೆ ಇದಕ್ಕೆ ಕ್ರಮ ಜರುಗಿಸೋದು ನನ್ನ ಪ್ರಕಾರ 1 ಅವರ್ ಸರ್. ನಾನೊಬ್ಬ ಅಧಿಕಾರಿ ಆಗಿದ್ದಿದ್ರೆ 1 ಅವರ್ ಅಷ್ಟೇ. ತೆಗೆದು ನೋಡಿ, ಇಲ್ಲೇ ತಗೊಂಡ್ರೆ ಬೇಕಾದ್ರೆ ಇವಾಗ ಮೊಬೈಲ್ ಓಪನ್ ಮಾಡ್ತೀನಿ, ತೋರಿಸ್ತೀನಿ. ಇಲ್ಲ ಸರ್ ಅದು ಕರೆಕ್ಟ್ ಆಗಿದೆ ಅಂತ ನೀವು ಅಂದ್ಬಿಡಿ, ಮತ್ತೆ ಇದ್ರ ಬಗ್ಗೆ ನಾವು ಬರೋದೇ ಇಲ್ಲ. ಮೊಬೈಲ್ನ ಸಮೇತ ಫೋಟೋ ತೆಗಿತಾನೆ ಅಂತಂದ್ರೆ ಅವನು ಎಷ್ಟು ಬಂಡಿಗೆಟ್ಟಿರ್ಬೇಕು. ಅವನು ಯಾರು ಏನೂ ಮಾಡ್ಕೊಳಕ್ಕಾಗಲ್ಲ, ವಿತ್ ಕಮಿಷನ್ನ ಪರ್ಸೆಂಟೇಜ್ ಸಮೇತ ಹೋಗುತ್ತೆ, ಹೌದಲ್ವಾ? ಇದು ಅನ್ಯಾಯನ ಇಲ್ವಾ? ನೀವು ಒಬ್ಬ ಸಾರ್ವಜನಿಕರಿಗೆ ಥಿಂಕ್ ಮಾಡಿ, ಅಧಿಕಾರಿ ಅಲ್ಲ. ಸೊ ಇದಕ್ಕೆ ನನಗೆ ಪರಿಹಾರ ಹೇಳಿ, ನಾವು ಪ್ರತಿಭಟನೆ ಇನ್ ತಗೊಳ್ತೀವಿ.
ಓಕೆ, ಎಲ್ರಿಗೂ ನಮಸ್ಕಾರ. ಈಗ ತಾವು ಹೇಳಿದ್ರಿ ಒಂದು ಐದಾರು ವಿಷಯಗಳ ಬಗ್ಗೆ. ಮೊದಲನೇದಾಗಿ ನಮ್ಮಲ್ಲಿ ಪ್ರತಿದಿನ ರಾಯಚೂರು ಒಂದಂತೂ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ತಾವು ಹೇಳಿದ್ರಿ ನಮ್ಮ ಜಿಲ್ಲಾಡಳಿತ ಮಲ್ಕೊಂಡಿದೆ ಏನಂತ, ಖಂಡಿತ ಇಲ್ಲ, ನಾವೆಲ್ಲ ಆಕ್ಟಿವ್ ಆಗಿ ಕೆಲಸ ಮಾಡಿದೀವಿ. ಆಮೇಲೆ ನೀವು ನಂಬ್ತಿರೋ ಇಲ್ಲೋ ಗೊತ್ತಿಲ್ಲ, ಬಟ್ ಕರ್ನಾಟಕದಲ್ಲಿ ನರೇಗಾನಲ್ಲಿ ಆಕ್ಟಿವ್ ಲೇಬರ್ ಪಾರ್ಟಿಸಿಪೆಂಟ್ ಬಹುಶಃ ರಾಯಚೂರಿನಲ್ಲಿ ಸಿಗೋಷ್ಟು ನಿಮ್ಗೆ ಬೇರೆ ಕಡೆ ಎಲ್ಲೂ ಕೂಡ ಸಿಗೋದಿಲ್ಲ. ಆನ್ ಫೀಲ್ಡ್ ಅಲ್ಲಿ ಬೇಕಾದ್ರೆ ನೀವು ಹೋಗ್ರಿ, ರಾಯಚೂರಿನಲ್ಲಿ ಜೆನ್ಯೂನ್ ಆಗಿರುವಂತಹ ವರ್ಕರ್ಸ್ ಜೆನ್ಯೂನ್ ಆಗಿರುವಂತಹ ರೀತಿಯಲ್ಲಿನೇ ಕೆಲಸ ಮಾಡ್ತಾರೆ ಹೊರತಾಗಿ ಯಾವುದೇ ರೀತಿಯಾದಂತಹ ಬೇರೆ ಉದ್ದೇಶ ಅಲ್ಲಿ ಇರೋದಿಲ್ಲ. ಒಂದು. ಎರಡನೇದಾಗಿ ಈಗ ತಾವು ಕೊಟ್ಟಿರುವಂತಹ ಏನು ಈ ಲಿಸ್ಟ್ ಇದೆ, ಆ ಲಿಸ್ಟಿಗೆ ಸಂಬಂಧಪಟ್ಟಂತೆ ನೀವು ಒಂದ್ ಅವರ್ ಅಂತ ಹೇಳಿದ್ರೆ ಈಗಾಗಲೇ ನಾವು ಎಲ್ಲಕ್ಕೂ ಎನ್ಕ್ವೈರಿ ಮಾಡಿಸಿದೀವಿ. ಎಲ್ಲ ಏನ್ ಲಿಸ್ಟ್ ಕೊಟ್ಟಿದ್ದೀರಿ ಆ ಎಲ್ಲಾ ವರ್ಕ್ಗಳಿಗೂ ಕೂಡ ಎನ್ಕ್ವೈರಿ ಮಾಡಿಸಿದೀವಿ. PRD division ಮತ್ತೆ ನಮ್ಮ ಆಫೀಸರ್ಸ್ ಗಳಿಂದ ಎನ್ಕ್ವೈರಿ ಮಾಡಿಸಿ ಅದ್ರ ರಿಪೋರ್ಟ್ ತಗೊಂಡಿದೀವಿ. ಬಟ್ ಬರೀ ಆ ಫೋಟೋ ಒಂದೇ ನೋಡ್ಕೊಂಡು ನಾವು ಎಲ್ಲ ನಿರ್ಧಾರ ತೆಗೆದುಕೊಳ್ಳಕ್ ಬರೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ತನ್ನದೇ ಆಗಿರುವಂತಹ ನರೇಗಾ ದಾಖಲಾತಿ ಪಟ್ಟಿನೇ ಇರ್ತದೆ. ಸೊ ಆ ಪಟ್ಟಿಗೆ ಸಂಬಂಧಪಟ್ಟಂತೆ ಅಲ್ಲಿ ಕೆಲಸ ಆಗಿದೆನಾ ಇಲ್ವಾ ಮೊದಲನೇದು. ಆಮೇಲೆ NMMS ನಾ ಹೇಳೋದ್ ಕೇಳ್ರಿ, NMMS ತೆಗೆದಾಗ ಆ NMMS ನಲ್ಲಿ ಯಾವ ಅಮೌಂಟ್ ಫಲಾನುಭವಿಗೆ ಪಕ್ಕ ಹೋಗಿದನ ಇಲ್ಲ ಅಂತ ಅನ್ನುವಂಥದ್ದು, ಕಾಮಗಾರಿ ಆಗಿದನ ಇಲ್ವಾ ಅನ್ನುವಂಥದ್ದು, ಕಾಮಗಾರಿ ಆಗಿಲ್ಲ ಅಂತಂದ್ರೆ ಇವ್ರು ಏನ್ ಮಾಡ್ತಾ ಇದ್ರು ಅಂತ ಅನ್ನೋದು ನೆಕ್ಸ್ಟ್ ಬರ್ತದೆ. ಹಂಗಾಗಿ ಒಂದು ಫೋಟೋ ನೋಡ್ಲಿಕ್ಕೆ ನನಗೆ 1 ಅವರ್ ಬೇಕು, ಬಟ್ ಇಡೀ ಎಲ್ಲಾ ಫೈಲ್ಸ್ಗಳು ನೀವೇನ್ ಕೊಟ್ಟಿರೋಂತ ಎಲ್ಲಾ ಲಿಸ್ಟ್ ಅನ್ನ ನೋಡ್ಬೇಕಾಗಿತ್ತು ಅಂದ್ರೆ ಟೈಮ್ ಬೇಕಾಗ್ತದೆ. ಅದರ ಸಂಬಂಧ ನಾವು ಆಮೇಲೆ ನಮಗೆ ಜಿಲ್ಲಾ ಪಂಚಾಯತ್ ಅಂದ್ರೆ ಬರೀ ಒಂದೇ ಕೆಲಸ ಇರೋದಿಲ್ಲ, ಸಿಕ್ಕಾಪಟ್ಟೆ ಕೆಲಸಗಳಿರ್ತವೆ. ಹಂಗಾಗಿ ಆ ಎಲ್ಲಾ ಕೆಲಸಗಳ ಜೊತೆಗೆ ಇದನ್ನು ಕೂಡ ನಾವು ಎನ್ಕ್ವೈರಿ ಮಾಡ್ತೀವಿ. ಅದರಲ್ಲಿ ಯಾವುದೇ ಎರಡು ಮಾತಿಲ್ಲ. ಎಲ್ಲಿ ತಪ್ಪಾಗ್ತದೋ ಯಾವೇ ಅಧಿಕಾರಿ ಇರ್ಲಿ, ಅದು ಕೆಳಗೆ ಹಿಡ್ಕೊಂಡು ಮೇಲಿನ ತನ ಇದ್ರೂ ಕೂಡ ಅವ್ರ ಮೇಲೆ ಕ್ರಮ ಕೈಗೊಳ್ಳುವಂತದ್ದು ಈಗಾಗಲೇ ನಿದರ್ಶನ ನಮ್ಮಲ್ಲಿ ಆಗಿದೆ. ರಾಯಚೂರಿಂದ ತಾವು ಬೇಕಾದ್ರೆ ನಾವು ಹಿಸ್ಟ್ರಿ ತೆಗೆದು ನೋಡ್ಬೋದು, ನಮಗ್ ಗೊತ್ತಾಗ್ತದೆ. ಆಮೇಲೆ ಇಲ್ಲಿ ಈಗೇನು ಈ ಕಾಮಗಾರಿಗಳ ಬಗ್ಗೆ ಮತ್ತೆ raichur ತಾಲೂಕದ ಬಗ್ಗೆ ತಾವು ಈಗ ಮಾತಾಡಿದ್ರಿ. ಬಟ್ raichur ತಾಲೂಕದ ಬಗ್ಗೆ ಮಾತಾಡಿರುವಂತದ್ದು ಯಾವುದೇ ನಮಗೆ ದಾಖಲಾತಿಗಳು ಇಲ್ಲ ಒಂದು. ಆಮೇಲೆ ಯಾವ ಕಾಮಗಾರಿಗಳು ಅಂತ ಅನ್ನುವಂಥದ್ದಿಲ್ಲ. ಹಂಗಾಗಿ ಬಲ್ಕ್ ಆಗಿ ನಾವು ನೋಡಿದಾಗ ಸಾವಿರಾರು ಕಾಮಗಾರಿಗಳು ಇರೋದ್ರಿಂದ ಅದರ ಕುರಿತಾಗಿ ಕುಲಂಕುಷವಾಗಿ ನಾವು ಚೆಕ್ ಮಾಡ್ಲಿಕ್ಕೆ ಟೈಮ್ ಬೇಕಾಗ್ತದೆ. ಸೊ ಅದರಿಂದ ತಾವು ಕೊಟ್ಟು ಇವತ್ತಿಗೆ 5 ದಿನ ಆಯ್ತು, ಅಂದ್ರೆ ಮತ್ತೆ 2 ಹಾಲಿಡೇ ಬಂದು, ಸೊ ಹಂಗಾಗಿ ಇವತ್ತಿಗೆ 6ನೇ ದಿನ ಬಹುಶಃ. ಸೊ ಹಂಗಾಗಿ ಅದನ್ನ ಚೆಕ್ ಮಾಡ್ಲಿಕ್ಕೆ ನಮ್ಗೆ ಮಿನಿಮಮ್ ಆಗಿ ಒಂದು 10 to 15 days ಬೇಕಾಗ್ತದೆ. ಸೊ ಆ ಒಂದು ಡೇಸ್ ನಲ್ಲಿ ತಾವು ಕೊಟ್ಟಿರುವಂತ raichur ತಾಲೂಕಿನಲ್ಲಿರುವಂತ ಎಲ್ಲಾ ಒಂದು ಕಾಮಗಾರಿಗಳನ್ನ ನಾವು ಚೆಕ್ ಮಾಡ್ಕೊಂಡು ಅದ್ರದ್ದು ಏನು ನಡೀತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಆಗಿದೆ ಅಂತ ಅನ್ನುವಂಥದ್ದನ್ನ ನಾವು ಇಮಿಡಿಯೇಟ್ ಆಗಿ ನೋಡ್ಕೊಂಡು ನಾವು ಚೆಕ್ ಮಾಡ್ಕೊಂಡು ಕ್ರಮ ಕೈಗೊಳ್ತೀವಿ.
ತಾವುಗಳು ಹೇಳಿದ್ರಿ raichur ಜಿಲ್ಲೆಯಲ್ಲಿ ಮಾನವ ದಿನಗಳು ಜಾಸ್ತಿ ಆಗ್ತಾ ಇದೆ, ಓಕೆನಾ? ಅಲ್ಲಿ ಆಯುಕ್ತರೇನು ಕಣ್ಣು ಮುಚ್ಕೊಂಡ್ ಕೂತ್ಕೊಂಡು ಗೌರ್ಮೆಂಟ್ ಆದೇಶಗಳು ಹೊರಡಿಸಲ್ಲ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋಬೇಕು. ಫೋಟೋ ಮೇಲೆ ಫೋಟೋ ಇಡಿ ಅಂತ ಯಾವ ಆಯುಕ್ತನೂ ಹೇಳಲ್ಲ, ಯಾವ ಇವನೂ ಹೇಳಲ್ಲ. ಇದು ನರೇಗಾ ಅನ್ನೋದು ಕೇಂದ್ರ ಸರ್ಕಾರದ ಆಕ್ಟ್. ಮನುಷ್ಯರೇ ಹೋಗಿ ಕೆಲಸ ಮಾಡ್ಬೇಕು. ಸಾವಿರ ಜನಗಳಿಗೆ NMR ಹಾಕ್ತಾರೆ, ಫೋಟೋ ಮೇಲೆ ಫೋಟೋ ಹೊಡಿತಾರೆ, JCB ತಗೊಂಡೋಗಿ ಕೆಲಸ ಮಾಡಿಸ್ತಾರೆ. ಇದು ಯಾವ ನ್ಯಾಯ ಸ್ವಾಮಿ?
ಸಾಹೇಬ್ರೆ, ಕೇಳಿಸ್ಕೊಳ್ಳಿ, ನಮಗೆ ಮುಖ್ಯವಾಗಿ ಸೊಲ್ಯೂಷನ್ ಬೇಕಿರೋದು. ಈಗ ನೀವು ಮಾತಾಡ್ತಿರೋದ್ರಿಂದ ಹೇಳ್ತಿದ್ದೀನಿ, ನಾವು ಬರೀ ಫೋಟೋ ಬಗ್ಗೆ ಮಾತ್ರ ಕಮೆಂಟ್ ಮಾಡಿಲ್ಲ. 8 ಪಾಯಿಂಟ್ ಅನ್ನ ಹಾಕಿದೀವಿ, 18 ಪಾಯಿಂಟ್ ಅನ್ನ ಹಾಕಿದೀವಿ.
18 ಪಾಯಿಂಟ್ ನಾವು ಚೆಕ್ ಮಾಡ್ಬೇಕಾಗಿತ್ತು, ಆಯ್ತು.
ಸರಿ, ಆಯ್ತು. ಎಷ್ಟು ದಿನ, ಎಷ್ಟು ಸಮಯ ಬೇಕಿದೆ?
ಅದೇ ಹೇಳಿದ್ರಲ್ಲ, 10ರಿಂದ 15 ದಿನ ಬೇಕು.
15 ದಿನ ಅದು ಬೇಕು. ಇದು ಬರೀ raichur ತಾಲೂಕಿಂದು ಈ ಕಂಪ್ಲೇಂಟ್ ಇದೆ. ನಾವು ಆಲ್ರೆಡಿ ಶಿರ್ವಾರದ ಕೊಟ್ಟಿದ್ದೀವಿ. ಸೊ ಟೋಟಲ್ raichur ಜಿಲ್ಲೆನೆ ಒಂದು ರೀಚೆಕ್ ಮಾಡಿ ಇಷ್ಟು ದಿನದಲ್ಲಿ ನಮ್ಮ ಸಂಸ್ಥೆಗೆ ನೀವು ರಿಪ್ಲೈ ಕೊಡಿ, ನಾವು ಅದಕ್ಕೆ ಸಮಯ ಕೊಡ್ತೀವಿ.
ನಾವು ಪೂರ್ತಿ 100% ಇಡೀ ಜಿಲ್ಲೆನೇ ಚೆಕ್ ಮಾಡಬೇಕು ಅಂತಂದ್ರೆ ಅದು ಬಹಳಷ್ಟು.
ಸ್ಯಾಂಪಲ್ ತಗೊಳ್ಳಿ ಸರ್, ಸ್ಯಾಂಪಲ್ ತಗೊಳ್ಳಿ.
ಅದೇ ಸ್ಯಾಂಪಲ್ ತಗೊಳ್ತೀವಿ, ಸ್ಯಾಂಪಲ್ ತಗೊಳ್ಳಿ.
ನಾನೇನು ಈಗ ಪರ್ಟಿಕ್ಯುಲರ್ ಕಾಮಗಾರಿ ಮಾಡಿಲ್ಲ, ನಾನು ಹೇಳ್ತೀನಿ ನಿಮ್ ಜಿಲ್ಲೆ ನೀವು ಕ್ಲೀನ್ ಮಾಡ್ಕೊಳ್ಳಿ ಸರ್.
Right,
ಈಗ ನನ್ಗೇನು ಲಾಭ ಇಲ್ಲ.
yes, 100%, 100%.
ನಿಮ್ಮ ಜಿಲ್ಲೆ ನಾನು ಒಬ್ಬ ರಾಘವೇಂದ್ರ ಈಗ ಅಕ್ಕಿ ಬೆಂದಿದೆಯಲ್ಲ ಅಂತ ಚೆಕ್ ಮಾಡಿ ಹೇಳ್ತಾ ಇದ್ದೀನಿ. ಈಗ ನೀವು ಇನ್ನೊಂದ್ಸಲಿ ರೀಚೆಕ್ ಮಾಡ್ಕೊಳ್ಳಿ.
ನಾವು
ನಾನು ಆಫ್ಟರ್ 30 ಡೇಸ್ ನಾನು ಯಾವುದೇ ಒಂದೇ ಒಂದು ಫೈಲ್ ನ ಪಿಕ್ ಮಾಡಿ ನಾನು ಸಿಕ್ಕಿದ್ರೆ ಅವಾಗ ನಾವು ಏನಂತ ಕರಿಬೇಕು? ಜಿಲ್ಲಾ ಪಂಚಾಯತಿ ನಾವೇನಂತ ಕರಿಬೇಕು ಆಫ್ಟರ್ 30 ಡೇಸ್?
ಎಲ್ಲ ನೋಡಿ, ಈಗ ಒಂದ್ ಯಾವುದೇ ಒಂದು ಸಿಸ್ಟಮ್ ಇರ್ತದೆ ಅಂತಂದ್ರೆ ನಾವು 100% ಅಲ್ಲಿ ಹೋಗಿ ನಾವು ನೋಡ್ಕೊಂಡು ಏನೆಲ್ಲ ತಪ್ಪಾಗಿದೆ ಅಂತ ಅನ್ನೋದು ನಾವು ಮಾಡ್ತೀವಿ. ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು. ಸೊ ಅದು 100% ನಾವು ಏನು ಈಗ ನಿಮ್ಗೆ ಅಶೂರೆನ್ಸ್ ಏನ್ ಕೊಡೋದು ಅಂತಂದ್ರೆ, ಈಗ ನೀವೇನು ಸೈಮಲ್ಟೇನಿಯಸ್ಲಿ ತಗೊಂಡು ಚೆಕ್ ಮಾಡ್ಕೊಂಡು ನಾವೇನು ತಗೊಂಡಿದ್ವಿ, ಆ ತರ ನಾವು ಚೆಕ್ ಮಾಡ್ತಾ ಇದೀವಿ, ಮುಂದೂ ಮಾಡ್ತೀವಿ.
ಹ್ಮ್ ಹ್ಮ್
ಸೊ ಈ ತರ ಏನ್ ಬಂದಿದೆ ಅದು ಫೋಟೋಸ್ಗಳು, ಅದು ಆಗಬಾರ್ದಿತ್ತು, ಆಗಿದೆ. ಅವ್ರು ಯಾರು ಮಾಡಿದ್ದಾರೆ ಅವ್ರ ಮೇಲೆ ನಾವು ಕ್ರಮ ಕಂಪಲ್ಸರಿ ಆಗಿ ತೆಗೆದುಕೊಳ್ಳೋದು.
ಓಕೆ, 30 ಡೇಸ್ ಅಲ್ಲಿ ಮಾಡ್ತೀರಿ. ಓಕೆ, ಆಯ್ತು, ಇದಕ್ಕೆ ನಮ್ಮ ಸಮ್ಮತಿ ಇದೆ. 30 ಡೇಸ್ ನಾವು ಟೈಮ್ ಕೊಟ್ಟಿದ್ದೀವಿ. ಯಾಕೆಂದ್ರೆ ನಮಗೂ ಅರ್ಥ ಆಗುತ್ತೆ, ನೇರವಾಗಿ ಏಕದಿಂದಲೇ ಆಗ್ಬೇಕು ಅಂತಲ್ಲ. ಬಟ್ ಆದ್ರೆ ನಾವು ಪ್ರತಿಭಟನೆ ಮಾಡಿದ ಏಕೈಕ ಉದ್ದೇಶ raichur ಜಿಲ್ಲೆಯ ಪ್ರತಿಯೊಬ್ಬರಿಗೂ ಗೊತ್ತಿರಬೇಕು ಅಂತ. ಇಲ್ಲಾಂದ್ರೆ ನಾನು RDPR ಹತ್ರ ಹೋಗ್ಬೋದು, ವೇಣುಗೋಪಾಲ್ ಹತ್ರ ಕುಂತ್ಕೊಂಡು ನೋಟಿಸ್ ಇಶ್ಯೂ ಮಾಡಿಸ್ಬೋದು, ಇಲ್ಲ ಮಿನಿಸ್ಟರ್ ಹತ್ರನೇ ಹೋಗಿ ಕೆಲಸ ಮಾಡಿಸ್ಬೋದು. ಹೌದಲ್ವ ಸಾಹೇಬೆ? ನಾನು ಯಾಕೆ ಇಲ್ಲಿಗೆ ಬಂದಿದ್ದೀನಿ ಅಂತಂದ್ರೆ raichur ಜಿಲ್ಲೆಯ ಜನಗಳಿಗೆ ಒಳ್ಳೇದಾಗ್ಲಿ ಅಂತ. ಸೊ ಹಾಗಾಗಿ ಮತ್ತೊಂದು ಬಾರಿ ಮಾಡಿದ್ದಿದ್ರೆ ಇಷ್ಟ ಆಗ್ತಿರ್ಲಿಲ್ಲ ಸರ್. ಇಲ್ಲ ಸರ್, ಅದನ್ನ ನಾನು ಒಪ್ಪದೇ ಇಲ್ಲ. ಮಾಡಿದ್ದಿದ್ರೆ ಇಷ್ಟ ಹಗರಣಗಳಾಗ್ತಿರ್ಲಿಲ್ಲ, 15 ಕೋಟಿ ಆಗ್ತಿರ್ಲಿಲ್ಲ. ಬಾಗಲವಾಡದ ಒಂದು ಗೆಸ್ಸ ಇದೆ ಸರ್ ನಿಮ್ಗೆ, ಎಷ್ಟು ಕೋಟಿ ಖರ್ಚು ಮಾಡಿದೆ ಅಂತ. ಜೊತೆಲೆ ಹೋಗಿ ಗ್ರಾಮ ತೋರಿಸ್ಬಿಡ್ತೀನಿ. 3 ವರ್ಷದಲ್ಲಿ 15 ಕೋಟಿ ಖರ್ಚು ಮಾಡಿದ್ದಾರೆ ಬಾಗಲವಾಡ ಗ್ರಾಮ ಪಂಚಾಯಿತಿಗೆ.
ಒಂದೇ ಒಂದ್ ಶೌಚಾಲಯಗಳಿಲ್ಲ, ಎಲ್ಲ
ಸರಿ ಆಯ್ತು, ಈಗ ನಾನು ಮುಗಿಸಿದ್ದೀನಿ ಡಿ ಎಸ್ ಸಾಹೇಬ್ರೆ, ಡಿ ಎಸ್ ಸಾಹೇಬ್ರೆ, ನಾನು ಮುಗಿಸಿದ್ದೀನಿ.
ನಿಮ್ದು ಏನಿದೆ ಮೆಮೊರಂಡಮ್ ಕೊಡ್ರಿ.
ಕೊನೆಯದಾಗಿ ಇನ್ನೊಂದು ಅರ್ಕೆ ಇದೆ ನಿಮ್ಮ ಹತ್ರ. ಈ ಒಂದು ಪ್ರತಿಭಟನಾ ಜಾಗದಲ್ಲಿ ಒಂದು ಶೌಚಾಲಯ, ಕುಡಿಯೋ ನೀರಿನ ವ್ಯವಸ್ಥೆ, ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಿಕೊಡಿ. ಓಕೆ, thank you, ಧನ್ಯವಾದ, ಜೈ ಹಿಂದ್. ಮಾನವ ಹಕ್ಕು ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆಯ ಪ್ರತಿಭಟನೆ ಇಲ್ಲಿಗೆ ನಾವು ಮುಕ್ತಾಯ ಮಾಡ್ತಾ ಇದ್ದೀವಿ. 30 ದಿನಗಳ ಕಾಲವನ್ನ ಮಾನ್ಯ DS ಅವರು ಪಡೆದಿದ್ದಾರೆ. ಸೊ ಹಾಗಾಗಿ 30 ದಿನದಲ್ಲಿ ನಾವು ಮತ್ತೆ ಚೆಕ್ ಮಾಡಿ.
ಇಲ್ಲ, ಇರ್ಲಿ ಬಿಡಮ್ಮ, ಎಲ್ಲ ಒಂದ್ ಕಡೆ ಆಗತ್ತೆ. DS check ಮಾಡಿ.
ಕರ್ನಾಟಕ ರಾಜ್ಯದಲ್ಲೇ ಇಂತಹ ದೊಡ್ಡ ಭ್ರಷ್ಟಾಚಾರ ಯಾವ ಜಿಲ್ಲೆಯಲ್ಲೂ ಆಗಿಲ್ಲ. ಪರ್ಟಿಕ್ಯುಲರ್ಲಿ raichur ಜಿಲ್ಲೆಯಲ್ಲಿ 15 ಕೋಟಿ ಹಗರಣವನ್ನ ಮಾನ್ಯ ZP CEO ಅವರೇ ಮಾಡಿದ್ದಾರೆ ಅಂತ ನಾನು ನೇರವಾಗಿ ಎಲಿಗೇಷನ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಇವರ ಅಧೀನದಲ್ಲಿ ಬರುವಂತಹ ನರೇಗಾ ಯೋಜನೆ, ಇವರು ನೋಡಲ್ ಅಧಿಕಾರಿ ಇದ್ದಾರೆ, ಜಿಲ್ಲಾ ಸಮನ್ವಯ ಅಧಿಕಾರಿಗಳಿದ್ದಾರೆ, ಇವರಿಗೆ ಎಲ್ಲ ರೈಟ್ಸ್ ಇದೆ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ. ಆದ್ರೆ ಇಲ್ಲಿರುವಂತಹ ZPC EO ಇರ್ಬೋದು, ಅಂದ್ರೆ ತಾಲೂಕ್ ಪಂಚಾಯತಿ EO ಇರ್ಬೋದು, ಹಾಗೆ AD ಇರ್ಬೋದು, ಸಹಾಯಕ ನಿರ್ದೇಶಕರು ಇರ್ಬೋದು, ತಾಂತ್ರಿಕ ನಿರ್ದೇಶಕರು ಇರ್ಬೋದು, ADPC ಇರ್ಬೋದು, ಹಾಗೂ PDOಗಳು, ಎಲ್ಲ PDOಗಳಿಗೂ ಈ ಒಂದು ನರೇಗಾ ಯೋಜನೆ ಅವ್ರ ಕೆಳಗೆ ಬರ್ತದೆ. ಈ ನರೇಗಾ ಯೋಜನೆಯಲ್ಲಿ ಎಲ್ಲ ರೀತಿ ಭ್ರಷ್ಟಾಚಾರ ಮಾಡಿದ್ದಾರೆ ಅಂದ್ರೆ ಯಾವುದೋ ಒಂದು ಫೋಟೋ ತೆಗೆದಿರೋ ಹಳೆಯ ಫೋಟೋ 2022 ಫೋಟೋನ 25 ಕಾಮಗಾರಿಗೆ ಇಟ್ಟು ಫೋಟೋ ತೆಗೆಯೋದು, GPS ಇಲ್ಲದೆ ಫೋಟೋ ತೆಗೆಯೋದು, ಗಂಡಸರಿಗೆ ಸೀರೆ ಉಡ್ಸಿದ್ದಾರೆ ಸ್ವಾಮಿ.
ಯಾರ್ಯಾರು ಶಾಮಿಲಾರು?
ಇದು ZPCO ಜಿಲ್ಲಾ ಸಮನ್ವಯ ಅಧಿಕಾರಿಗಳು, ಅಂದ್ರೆ ನೋಡಲ್ ಅಧಿಕಾರಿಗಳು ಅವರೇ. ಅದ್ರ ಕೆಳಗೆ ಪ್ರತಿ ತಾಲೂಕಿನ EOಗಳು ಬರ್ತಾರೆ. EO ಕೆಳಗೆ ADPC ಇದ್ದಾರೆ, ತಾಂತ್ರಿಕ AD ಇದ್ದಾರೆ, ತಾಂತ್ರಿಕ ಇಂಜಿನಿಯರ್ಸ್ ಇದ್ದಾರೆ, ADPC ಇದ್ದಾರೆ, ಹಾಗೂ ಕೆಳಮಟ್ಟದಲ್ಲಿ PDOಗಳಿದ್ದಾರೆ. ಈ ಎಲ್ಲ PDOಗಳು ಗೊತ್ತಿದ್ದೂ ಡಾಕ್ಯುಮೆಂಟ್ಗಳನ್ನು ಅಪ್ಲೋಡ್ ಮಾಡ್ತಾರೆ. ಬಾಗಲವಾಡ ನಾನು ಅವಾಗೇ ಹೇಳ್ದಂಗೆ ಅಲ್ಲಿ ಸುಮಾರು ಒಂದೇ ಒಂದು ಕಾಮಗಾರಿಗೆ 2700 ಜನ ಹಾಕಿದ್ದಾರೆ. ನೀವು ಹಾಕ್ಬೇಡಿ ಅಂತ ನಾನಲ್ಲ, 2700 ಅಲ್ಲ, 27,000 ಹಾಕುವಂತ ರೈಟ್ಸ್ ಇದೆ. ಆದ್ರೆ ಎಲ್ಲಿ ಫೋಟೋಸ್ ಎಲ್ಲಿದ್ದಾವೆ, GPS ಎಲ್ಲಿದ್ದಾವೆ, ಯಾರು ಅವ್ರ ನೌಕರರು, ಎಲ್ಲಿ ಯಾವ ಕಾಮಗಾರಿ ಮಾಡಿದ್ದೀರಿ ಅಂದ್ರೆ ಆ ಒಂದು ಗ್ರಾಮ ಕುಗ್ರಾಮ ಅಂತಹ ಕುಗ್ರಾಮಕ್ಕೆ ನೀವು 2700 ಲೇಬರ್ನ ಕರ್ಕೊಂಡು ಏನ್ ಕಿತ್ತಾಕಿತ್ತು, ಏನ್ ಮಾಡಿದ್ರಿ?
ಟೋಟಲ್ ಎಷ್ಟು ಅಮೌಂಟ್?
ಎಷ್ಟು ಅಮೌಂಟ್ ಆಗಿದೆ ಅಂತ ಟೋಟಲ್?
ಟೋಟಲ್ 15 ಕೋಟಿ raichur ಜಿಲ್ಲೆಗೆ ಅನುದಾನವನ್ನ ಕಿತ್ಕೊಂಡಿದ್ದಾರೆ. ಸೊ ಇದ್ರ ಮೇಲೆ ಇನ್ವೆಸ್ಟಿಗೇಷನ್ ಮಾಡೋದಕ್ಕಿಂತ ಮುಂಚೆಗೆನೆ ನಾವು ಡಾಕ್ಯುಮೆಂಟ್ನ ಕೊಟ್ಟಿದ್ದೀನಿ, ಈ ಕೂಡಲೇ ಪೇಮೆಂಟ್ನ ಸ್ಟಾಪ್ ಮಾಡಿ ಅಂತಂದ್ರೆ ಇವಾಗ ಚೆಕ್ ಮಾಡ್ತೀನಿ ಅಂತಿದ್ದಾರೆ. ನಾವು ಸ್ಟ್ರೈಕನ್ನು ಕಾಲ್ಫಾರ್ ಮಾಡಿ 10 ದಿನ ಆಯಿತು, ಇಲ್ಲಿವರೆಗೂ ಇವರಿಗೆ ಗಮನಕ್ಕೂ ಇಲ್ಲ. raichur ಜಿಲ್ಲೆಯಲ್ಲಿ ಯಾಕೆ ಸ್ಟ್ರೈಕ್ ಮಾಡ್ತಿದ್ದಾರೆ, ಅದು ಬೆಂಗಳೂರಿಂದ ಬಂದು ಅಂತ ಅಂದ್ರೆ ಪರವಾಗಿಲ್ಲ ಮಾಡ್ಕೊಳ್ಳಿ ಬಿಡಿ, ಎಲ್ಲ ಒಂದು ಮೂಲೆಯಲ್ಲಿ ಕುಂದಿಸ್ತೀವಿ ಅಂತ. ನಾವು ZP ಮುಂದೆ ಸ್ಟ್ರೈಕ್ ಮಾಡ್ತೀವಿ ಅಂತಂದ್ರೆ ಮಾನ್ಯ ಪೊಲೀಸ್ನವರು ನಮ್ಮ ಮೂಲಭೂತ ಹಕ್ಕನ್ನ ಕಿತ್ಕೊಂಡಿದ್ದಾರೆ. ನನಗೆ ಹಿಂಬರಹ ಕೊಟ್ಟಿಲ್ಲ, ಇಲ್ಲ ನಾನು ಇಲ್ಲಿ ಮಾಡಂಗಿಲ್ಲ ಅಂತ ಹಿಂಬರಹ ಕೇಳಿದ್ರೆ ನಾನೇ ಕೊಡ್ಲಿ ಅಂತಾರೆ. ಅಲ್ಲಿ ಮಾಡಿದ್ರೆ ನೀವು ZP ಅವ್ರು ಹೇಳಿದ್ದಾರೆ ಮಾಡಬೇಡಿ ಅಂತಾರೆ, IAS ಆಫೀಸರ್ನ ಪರ್ಮಿಷನ್ ತಗೊಂಬನ್ನಿ ಅಂತಾರೆ. ನಾವು ಯಾರ ವಿರುದ್ಧ ಧಿಕ್ಕಾರಗಳನ್ನ ಕೂಗ್ತಿದೀವಿ, ಯಾರ ವಿರುದ್ಧ ಘೋಷಣೆಯನ್ನ ಕೂಗ್ತಿದೀವಿ, ಅವ್ರ ಹತ್ರ ಹೋಗಿ ನಾವು ಪರ್ಮಿಷನ್ ಕೇಳಬೇಕಾ? ನಾವು ಹೋರಾಟಗಾರರು, ನಾವು ನ್ಯಾಯವನ್ನ ಎಲ್ಲಿ ಅನ್ಯಾಯ ಆಗಿದೆಯೋ ಅಲ್ಲೇ ಕೇಳ್ತೀವಿ, ಅದು ನಮ್ಮ ಮೂಲಭೂತ ಹಕ್ಕು. ರಾಘವೇಂದ್ರ ಅಂತ ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆಯ ರಾಜ್ಯಾಧ್ಯಕ್ಷರು.